Hi hello friends, welcome back to my channel my dream girl ಭಾಗ 53. ಗುಟುಕು ನುಂಗುತ್ತಾ, ಏನು ಮಾಡ್ತಾ ಇದೀಯ ತಾರಕ್, ಮೊದಲು ಕೈ ತೆಗೆ ಎಂದಳು ಒಣಗಿದ ಗಂಟಲಿನಿಂದ. ಏನು ಡಾರ್ಲಿಂಗ್, ಇಷ್ಟೊತ್ತಿನವರೆಗೂ ಲೌಡ್ ಸ್ಪೀಕರ್ಗಳಲ್ಲಿ ಕೂಗಿ ಚಾನ್ಸ್ ಸಿಕ್ಕರೆ ಹೊಡೆದು ಈಗೇಕೆ ಹೀಗೆ ಸೈಲೆಂಟ್ ಆಗಿಬಿಟ್ಟೆ? ಕಮಾನ್ ಸ್ಪೀಕ್ ಔಟ್ ಎಂದು ಸಾಹಿಯ ನಡುಗುತ್ತಿದ್ದ ತುಟಿಗಳನ್ನು ನೋಡುತ್ತಾ ಅವುಗಳನ್ನು ತಲುಪಲು ಮುಂದೆ ಬಂದು ತನ್ನ ತುಟಿಗಳನ್ನು ಆಕೆಯ ತುಟಿಗಳಿಗೆ ತಾಗಿಸಿ ಅವುಗಳನ್ನು ಸೇರಿಸದೆ ಮಾತನಾಡಿದ ತಾರಕ್. ಅವನ ತುಟಿಗಳು ಆಕೆಯ ಅಧರಗಳನ್ನು ಸ್ಪರ್ಶಿಸುತ್ತಿದ್ದರೂ ಅವುಗಳನ್ನು ಜೋಡಿಸದೆ ತಾರಕ್ ಆಡುತ್ತಿದ್ದ ಆಟಕ್ಕೆ ಸಾಹಿಯ ಹೃದಯ 200 ವೇಗದಲ್ಲಿ ಬಡಿದುಕೊಳ್ಳುತ್ತಾ ಅವನ ಉಸಿರಿಗಾಗಿ ಅವಳು ಮೊದಲ ಬಾರಿಗೆ ಧೈರ್ಯ ಮಾಡಿ ಅವನ ತುಟಿಗಳನ್ನು ತಲುಪಿದಳು. ಸಾಹಿಯಿಂದ ಮೊದಲ ಬಾರಿಗೆ ಸಿಗುತ್ತಿದ್ದ ಅದರಾಮೃತಕ್ಕೆ ತಾರಕನ ಮನಸ್ಸು ಗಾಳಿಯಲ್ಲಿ ತೇಲುತ್ತಿದ್ದರೆ ಸಿಕ್ಕ ಅವಕಾಶವನ್ನು ಸಂಪೂರ್ಣವಾಗಿ ಸದ್ಬಳಕೆ ಮಾಡಿಕೊಳ್ಳುವುದರಲ್ಲಿ ತಾರಕನ ನಂತರವೇ ಯಾರಾದರೂ ಎಂದು ಅನ್ನಿಸುವಂತೆ ಸಂಪೂರ್ಣವಾಗಿ ಆಕೆಯ ತುಟಿಗಳನ್ನು ತನ್ನ ತುಟಿಗಳ ನಡುವೆ ನುಲಿಯುತ್ತಾ ಕೈಗಳಿಂದ ಸೊಂಟವನ್ನು ಸವರುತ್ತಾ ಅದರ ಸಂಗ್ರಾಮವನ್ನು ನಾಲಿಗೆಗಳ ಸಹವಾಸವಾಗಿ ಬದಲಾಯಿಸಿಬಿಟ್ಟನು. ತಾರಕ್ ಮುತ್ತು ಕೊಡುತ್ತಿದ್ದ ರೀತಿಯಿಂದ ಸಾಹಿಯ ಬೆರಳುಗಳು ಅವನ ಕೂದಲಿನಲ್ಲಿ ನುಸುಳಿದವು. ಆಕೆಯಿಂದ ಬರುತ್ತಿದ್ದ ಪ್ರತಿ ಸ್ಪಂದನೆಗೂ ಮನಸ್ಸಿನಲ್ಲಿಯೇ ನಗುತ್ತಾ ಆ ಮುತ್ತಿಗೆ ಸ್ವಲ್ಪವೂ ತೊಂದರೆ ಆಗದಂತೆ ಆಕೆಯ ಸೊಂಟದ ಮೇಲಿದ್ದ ಕೈಗಳನ್ನು ಹಿಪ್ ಮೇಲೆ ತಲುಪಿಸಿ ಆಕೆಯನ್ನು ತನ್ನ ಎತ್ತರಕ್ಕೆ ಅನುಗುಣವಾಗಿ ಎತ್ತಿ ಆಕೆಯ ಕಾಲುಗಳನ್ನು ತನ್ನ ಸೊಂಟದ ಸುತ್ತ ಸುತ್ತುವಂತೆ ಎತ್ತಿಕೊಂಡು ಹಾಸಿಗೆಯವರೆಗೆ ಕರೆದುಕೊಂಡು ಹೋದ ತಾರಕ್. ಒಂದು ಕೈಯಿಂದ ಆಕೆಯ ಸೊಂಟದ ಮಡಿಕೆಗಳನ್ನು ಸರಿಪಡಿಸುತ್ತಲೇ ನಿಧಾನವಾಗಿ ಸಾಹಿಯನ್ನು ಹಾಸಿಗೆಯ ಮೇಲೆ ಮಲಗಿಸಿ ಆಕೆಯ ಮೇಲೆ ಸೇರಿಕೊಂಡ ತಾರಕ್. 15 ನಿಮಿಷಗಳಿಂದ ಮುಂದುವರೆದಿದ್ದ ಗಾಢವಾದ ಅದರ ಚುಂಬನಕ್ಕೆ ಸಾಹಿಗೆ ಉಸಿರಾಟ ಭಾರವಾಗುತ್ತಿದ್ದರೆ ಅವನ ಉಸಿರನ್ನು ನೀಡುತ್ತಾ ಜೋಡಿ ನಾಲಿಗೆಗಳನ್ನು ಬೇರ್ಪಡಿಸಿ ಮತ್ತೆ ಅದರ ಸಹಿ ಮಾಡುತ್ತಿದ್ದಾನೆ. ಸೊಂಟವನ್ನು ಸವರುತ್ತಿದ್ದ ಕೈಯನ್ನು ನಾಭಿಯ ಮೇಲೆ ತಲುಪಿಸಿ ತನ್ನ ಬೆರಳ ತುದಿಗಳಿಂದ ನಾಭಿಯ ಸುತ್ತ ಗೆರೆಗಳನ್ನು ಎಳೆಯುತ್ತಾ ಆಳವನ್ನು ಅಳೆಯುತ್ತಾ ಭಾರವಾಗಿ ಉಸಿರಾಡುತ್ತಿದ್ದ ಸಾಹಿಯ ತುಟಿಗಳನ್ನು ಬಿಟ್ಟು ನಾಲಿಗೆಯಿಂದ ಎಂಜಲು ಸವರುತ್ತಾ ಬೆಲ್ಲದ ತುಂಡಿನಂತಹ ಗಲ್ಲವನ್ನು ಕಚ್ಚಿ ಸಾಹಿಯ ಬಾಯಿಂದ "ಸ್ ತಾರಕ್" ಎಂಬ ಕೂಗನ್ನು ಯಶಸ್ವಿಯಾಗಿ ಹೊರಗೆ ತರಿಸಿ ಅಲ್ಲಿಂದ ನಿಧಾನವಾಗಿ ಕೆಳಗೆ ತಲುಪಿದನು. ಶಂಖದಂತಹ ಕುತ್ತಿಗೆಯನ್ನು ಮುತ್ತುಗಳಿಂದ ಮುಚ್ಚುತ್ತಾ ಕಾಲರ್ ಬೋನ್ ಬಳಿ ಇರುವ ಚರ್ಮವನ್ನು ಎರಡು ತುಟಿಗಳ ನಡುವೆ ಹಿಡಿದು ಎಳೆಯುತ್ತಾ ಭುಜದ ಮೇಲಿದ್ದ ಟೀ ಶರ್ಟನ್ನು ಕೆಳಗೆ ಇಳಿಸಿ ಆ ಜಾಗದಲ್ಲಿ ತನ್ನ ತುಟಿಗಳಿಂದ ಒದ್ದೆ ಮುತ್ತುಗಳನ್ನು ಅಂಟಿಸುತ್ತಾ ಮತ್ತಷ್ಟು ಕೆಳಗೆ ತಲುಪುತ್ತಿದ್ದಾಗ ಸಡನ್ನಾಗಿ ಸಾಹಿಯ ಮೆದುಳಿನಲ್ಲಿ ಮತ್ತೆ ಗತಕಾಲದ ನೀಲಿ ನೆರಳುಗಳು ಸೇರಿಕೊಳ್ಳಲು ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಗ ಆಕೆಯ ಎರಡು ಕೈಗಳನ್ನು ತನ್ನ ಕೈಗಳಿಂದ ಲಾಕ್ ಮಾಡುತ್ತಾ ಅವನ ತುಟಿಗಳು ಸೊಂಟದ ಮೇಲೆ ತಲುಪಿದವು. ಸರಿಯಾಗಿ ಆಗಲೂ ಹೀಗೆ ಪ್ರತಿರೋಧಿಸಿದಾಗ ಅವಳ ಕೆನ್ನೆಗೆ ಹೊಡೆದು ತನ್ನ ಬಯಕೆಯನ್ನು ತೀರಿಸಿಕೊಂಡ ಅಂದಿನ ತಾರಕನ ರೂಪವು ಕಣ್ಣ ಮುಂದೆ ಸುಳಿಯಲು ಆಕೆಯ ಬಲವನ್ನೆಲ್ಲ ಉಪಯೋಗಿಸಿ ಅವನಿಂದ ತನ್ನ ಕೈಗಳನ್ನು ಬಿಡಿಸಿಕೊಂಡು ಆಕೆಯ ಸೊಂಟದ ಮೇಲೆ ಎಂಜಲು ಮುತ್ತುಗಳನ್ನು ಅಂಟಿಸುತ್ತಿದ್ದ ತಾರಕನ ಕೂದಲನ್ನು ಹಿಡಿದು ಮೇಲೆ ಎತ್ತಿ ಅವನನ್ನು ತಳ್ಳಿ ಒಂದೇ ಉಸಿರಿನಲ್ಲಿ ಎದ್ದು ಕುಳಿತಳು ಸಾಹಿತ್ಯ. ಸಡನ್ನಾಗಿ ಹಾಗೆ ತಳ್ಳಿದ್ದರಿಂದ ಹಾಸಿಗೆಯಿಂದ ಕೆಳಗೆ ಬಿದ್ದ ತಾರಕ್ ತಕ್ಷಣ ಎದ್ದು ಸಾಹಿಯ ಹತ್ತಿರಕ್ಕೆ ಬರುವಷ್ಟರಲ್ಲಿ ಗಟ್ಟಿಯಾಗಿ ಅಳುತ್ತಿದ್ದ ಸಾಹಿಯನ್ನು ನೋಡಿ ತರಾತುರಿಯಲ್ಲಿ ಅವಳ ಪಕ್ಕದಲ್ಲಿ ಕುಳಿತು, "ಏ ಸಾಹಿತ್ಯ, ಏನಾಯಿತು?" ಎಂದು ಕೇಳುತ್ತಾ ಅವಳನ್ನು ಎದೆಗೆ ಅಪ್ಪಿಕೊಳ್ಳಲು ಹೋದ ತಾರಕ್ನನ್ನು ದೂರ ತಳ್ಳುತ್ತಾ, "ಪ್ಲೀಸ್ ನನ್ನನ್ನೇನು ಮಾಡಬೇಡಿ, ನನ್ನನ್ನು ಬಿಟ್ಟು ಬಿಡಿ, ನಿಮಗೆ ಕೈ ಮುಗಿಯುತ್ತೇನೆ" ಎಂದು ಕೈಜೋಡಿಸಿ ಅಳುತ್ತಾಳೆ ಸಾಹಿತ್ಯ. ಸಾಹಿಯ ಕಣ್ಣೀರು ನೋಡಿ ತಾರಕನ ಮನಸ್ಸನ್ನು ಹಿಂಡಿದ ನೋವು ಉಂಟಾಗುತ್ತಿದ್ದರೆ, "ಡಾರ್ಲಿಂಗ್ ಸುಮ್ಮನಾಗು, ನಿನಗೇನು ಮಾಡಲ್ಲ" ಎಂದು ಜೋಡಿಸಿದ ಆಕೆಯ ಕೈಗಳನ್ನು ಬಿಡಿಸಿ ತನ್ನ ಎದೆಗೆ ಅಪ್ಪಿಕೊಂಡನು ತಾರಕ್. "ಪ್ಲೀಸ್ ಸರ್, ನನ್ನನ್ನೇನೂ ಮಾಡಬೇಡಿ" ಎಂದು ಅವನ ಎದೆಯ ಮೇಲೆ ಮುಷ್ಟಿಯಿಂದ ಹೊಡೆಯುತ್ತಿದ್ದರೂ ಅವನು ಅವಳಿಗೆ ಅಡ್ಡಿ ಹೇಳದೆ ಹಾಗೆಯೇ ಎದೆಗೆ ಅಪ್ಪಿಕೊಂಡಿದ್ದನು. "ಪ್ಲೀಸ್ ಸರ್, ನನ್ನನ್ನೇನೂ ಮಾಡಬೇಡಿ" ಎಂದು 5 ನಿಮಿಷಗಳವರೆಗೆ ಅವನನ್ನು ಹೊಡೆಯುತ್ತಲೇ ಹಾಗೆಯೇ ಅಳುತ್ತಾ ಬಿಕ್ಕಳಿಕೆಗಳ ನಡುವೆ ಪ್ರಜ್ಞೆ ತಪ್ಪಿ ಬಿದ್ದಳು ಸಾಹಿತ್ಯ. 10 ನಿಮಿಷಗಳ ನಂತರ ಆಕೆಯಿಂದ ಸಂಪೂರ್ಣವಾಗಿ ಪ್ರತಿರೋಧಿಸುವುದು ನಿಂತ ಮೇಲೆ ಜಾಗರೂಕತೆಯಿಂದ ಆಕೆಯನ್ನು ತನ್ನ ಮಡಿಲಿಗೆ ಸರಿಹೊಂದಿಸಿ ಆಕೆಯ ಮುಖವನ್ನು ಕೈಗಳಿಗೆ ತೆಗೆದುಕೊಂಡು "ಸಾಹಿ, ಸಾಹಿ" ಎಂದು ಕರೆದ ತಾರಕ್. ನಿದ್ರೆಯಲ್ಲಿದ್ದ ಸಾಹಿಗೆ ತಾರಕನ ಮಾತುಗಳು ಎಲ್ಲೋ ಹಳ್ಳದಿಂದ ಬಂದಂತೆ ಕಿವಿಗೆ ತಲುಪುತ್ತಿರಲು "ಹಾಂ" ಎಂದು ಮೂಗುರುತ್ತಾ.
ಪ್ಲೀಸ್ ತಾರಕ್, ನನ್ನನ್ನೇನು ಮಾಡಬೇಡಿ, ನನ್ನನ್ನು ಹೊಡೆಯಬೇಡಿ ಎಂದು ಅವನ ಕೈಯನ್ನು ಹಿಡಿದು ಗಟ್ಟಿಯಾಗಿ ಎದೆಗೆ ಅಪ್ಪಿಕೊಂಡು ಮಲಗಿದಳು ಸಾಹಿ. ಸಾಹಿ ನಿದ್ರೆಯಲ್ಲಿ ಗೊಣಗುತ್ತಿದ್ದ ಮಾತುಗಳಿಗೆ ತಾರಕನ ಮನಸ್ಸಿಗೆಲ್ಲ ನೋವಾಯಿತು. ನಾನು ನಿನ್ನನ್ನು ಏಕೆ ಹೊಡೆಯುತ್ತೇನೆ? ಏನಾಯಿತು? ಏಕೆ ನನ್ನನ್ನು ನೋಡಿ ಅಷ್ಟು ಭಯಪಡ್ತಾ ಇದ್ದೀಯಾ ಎಂದು ಕೇಳುತ್ತಾ ಆಕೆಯ ತಲೆಯ ಮೇಲೆ ಕೈ ಹಾಕಿ ಸವರುತ್ತಾ ಹೇಳಿದ ತಾರಕ್. ಇಲ್ಲಿ ತಾರಕ್ಗೆ ಆ ದಿನ ಅವರಿಬ್ಬರ ನಡುವೆ ಇಂಟಿಮೇಷನ್ ನಡೆದಿರುವುದು ಗೊತ್ತು. ಅದು ಸಾಹಿಗೆ ಇಷ್ಟವಿಲ್ಲದೆ ನಡೆಯಿತು ಎಂದು ಗೊತ್ತು. ಆದರೆ ತಾನು ಅಷ್ಟು ವೈಲ್ಡಾಗಿ ವರ್ತಿಸಿದ್ದೇನೆ ಎಂದಾಗಲಿ, ಅದಕ್ಕಾಗಿ ತಾನು ಆಕೆಯ ಮೇಲೆ ಕೈ ಮಾಡಿದ್ದೇನೆ ಎಂದು ಮಾತ್ರ ತಿಳಿದಿಲ್ಲ. ಹಾಗೆ ಪ್ರಜ್ಞೆ ಇಲ್ಲದ ಸಾಹಿಯೊಂದಿಗೆ ಮಾತನಾಡುತ್ತಾ ನಿಜವಾಗಿ ಏನಾಯಿತು ಎಂದು ಯೋಚಿಸುತ್ತಾ ಆಕೆಯನ್ನು ಜಾಗರೂಕತೆಯಿಂದ ದಿಂಬಿನ ಮೇಲೆ ಮಲಗಿಸಿ ಅವನು ಕ್ಯೂಟಿ ಮತ್ತು ಸಾಹಿಯ ನಡುವೆ ಬಂದು ಮಲಗುತ್ತಾ ಒಂದು ಕೈಯಿಂದ ಕ್ಯೂಟಿಯನ್ನು ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಂಡು ಇನ್ನೊಂದು ಕೈಯಿಂದ ಸಾಹಿಯನ್ನು ತನ್ನ ಎದೆಯ ಮೇಲೆ ಸೇರಿಸಿಕೊಂಡು ತನ್ನ ಎದೆಯ ಮೇಲೆ ಬಂದ ಕೂಡಲೇ ಗುಬ್ಬಿ ಮರಿಯಂತೆ ಅಡಗಿಕೊಂಡ ಸಾಹಿಯನ್ನು ತೂಗುತ್ತಾ. ಅಸಲಿಗೆ ಸಾಹಿ ಏಕೆ ಹಾಗೆ ಆತಂಕಗೊಂಡಳು? ಹೊಡೆಯಬೇಡಿ ಎಂದಳು ಅಂದರೆ ನಾನು ಆ ದಿನ ಅವಳನ್ನು ಹೊಡೆದಿದ್ದೇನೆಯೇ ಎಂದು ಯೋಚಿಸುತ್ತಾ ನಾನು ಅಂದು ಅಷ್ಟು ವೈಲ್ಡಾಗಿ ವರ್ತಿಸಿದ್ದೇನೆಯೇ? ಒಂದು ಹುಡುಗಿ ತನ್ನನ್ನು ಬಿಡಲು ಬೇಡಿಕೊಳ್ಳುತ್ತಿದ್ದರೂ ಹೊಡೆದು ನಾನು ಅವಳೊಂದಿಗೆ ದೈಹಿಕವಾಗಿ ಸೇರಿಕೊಂಡೆನೇ? ಆದರೆ ನನಗೇಕೆ ಅದೆಲ್ಲ ನೆನಪಿಲ್ಲ? ನಾನು ಅಂದು ಕುಡಿದಿದ್ದು ಬಹಳ ಕಡಿಮೆ ತಾನೇ? ಅಷ್ಟಕ್ಕೆ ನನಗೆ ಪ್ರಜ್ಞೆ ಇಲ್ಲದಂತೆ ವರ್ತಿಸಿದ್ದೇನೆಯೇ ಎಂದುಕೊಂಡು ಒಮ್ಮೆ ಸಾಹಿಯ ಮುಖವನ್ನು ನೋಡುತ್ತಿದ್ದರೆ ಹತ್ತು ಹತ್ತು ಊದಿಕೊಂಡ ಕಣ್ಣುಗಳು, ಕೆನ್ನೆಗಳ ಮೇಲೆ ಒಣಗಿದ ಕಣ್ಣೀರಿನ ಗೆರೆಗಳು, ಕಣ್ಣೀರಿಗೆ ಒದ್ದೆಯಾಗಿ ಮುಖದ ಮೇಲೆಲ್ಲ ಹರಡಿ ಅಂಟಿಕೊಂಡಿದ್ದ ಕೂದಲು. ನಿದ್ರೆಯಲ್ಲಿಯೂ ಮಲಗಿದ್ದ ಅವಳನ್ನು ಮತ್ತಷ್ಟು ಭದ್ರವಾಗಿ ಎದೆಯಲ್ಲಿ ಪೊರೆದು ಯೋಚಿಸುತ್ತಲೇ ನಿದ್ರೆಗೆ ಜಾರಿದ ತಾರಕ್. ಮರುದಿನ ಬೆಳಿಗ್ಗೆ ಕಣ್ಣು ತೆರೆದ ತಾರಕ್ಗೆ ಸಾಹಿ ಇನ್ನೂ ರಾತ್ರಿ ಹೇಗೆ ತಾನು ಮಲಗಿಸಿದ್ದನೋ ಅದೇ ಪೊಸಿಷನ್ನಲ್ಲಿ ಇರುವುದು ಕಂಡು ರಾತ್ರಿ ನಡೆದಿದ್ದೆಲ್ಲ ನೆನಪಾಗುತ್ತಿದ್ದಂತೆ ನೋವಿನಿಂದ ಆಕೆಯ ಹಣೆಯ ಮೇಲೆ ಮುತ್ತಿಟ್ಟು, ಒಂದು ಚಾನ್ಸ್ ಕೊಡು, ಮತ್ತೊಮ್ಮೆ ಅಂತಹ ತಪ್ಪು ನಡೆಯದಂತೆ ನೋಡಿಕೊಳ್ಳುತ್ತೇನೆ ಎಂದುಕೊಂಡು ಸಾಹಿಯ ವಿಷಯದಲ್ಲಿ ತಾನು ಮಾಡಿದ ತಪ್ಪಿಗೆ ಫೀಲ್ ಆಗುತ್ತಲೇ ಸಾಹಿಯನ್ನು ದಿಂಬಿನ ಮೇಲೆ ಮಲಗಿಸಿ ಇನ್ನೊಂದು ಕಡೆ ತಿರುಗಿ ಕ್ಯೂಟಿಯನ್ನು ಕೂಡ ಒಮ್ಮೆ ಪ್ರೀತಿಯಿಂದ ನೋಡಿಕೊಂಡು ಅವಳಿಗೆ ಕೆನ್ನೆಗೆ ಮುತ್ತು ಕೊಟ್ಟು ಹಾಸಿಗೆಯಿಂದ ಇಳಿದ ತಾರಕ್. ವಾಶ್ರೂಮ್ಗೆ ಹೋಗಿ ಬಂದು ಟೀ ಶರ್ಟ್ ಪ್ಯಾಂಟ್ ಹಾಕಿಕೊಂಡು ಜಿಮ್ ಏರಿಯಾಕ್ಕೆ ಹೊರಟನು. ತಾರಕ್ ಇದೆಲ್ಲ ತಾನು ಆ ದಿನ ಹೆಚ್ಚು ಡ್ರಿಂಕ್ಸ್ ಮಾಡಿದ್ದರಿಂದಲೇ ಎಂದುಕೊಂಡಿದ್ದಾನೆ.
ಡ್ರಗ್ಸ್ ಎಂಬ ವಿಷಯ ತಿಳಿಯುವುದಿರಲಿ, ಅಂತಹ ಯೋಚನೆಯೂ ಅವನಿಗೆ ಬಂದಿಲ್ಲ. ಆದ್ದರಿಂದ ಇದು ಹೇಗೆ ನಡೆಯಿತು, ಏಕೆ ನಡೆಯಿತು ಎಂಬ ಬಗ್ಗೆ ಗಮನ ಹರಿಸುತ್ತಿಲ್ಲ. ತಾರಕ್ ಹೋದ ಸ್ವಲ್ಪ ಸಮಯದ ನಂತರ ಎಚ್ಚರಗೊಂಡ ಸಾಹಿ ತನ್ನ ಪಕ್ಕದಲ್ಲಿ ಕ್ಯೂಟಿಯನ್ನು ನೋಡಿ ಎದ್ದು ಕುಳಿತಳು. ರಾತ್ರಿ ಅಳುತ್ತಲೇ ನಿದ್ರಿಸಿದ ಕಾರಣ ತಲೆ ಹಿಡಿದಂತಾಗಿ ಭಾರವಾಗಿ ಅನ್ನಿಸುತ್ತಿರಲು ಹಣೆಯ ಮೇಲೆ ಕೈಯಿಂದ ಉಜ್ಜಿಕೊಳ್ಳುತ್ತಾ ರಾತ್ರಿ ನಡೆದದ್ದೆಲ್ಲ ನೆನಪಾದ ಕೂಡಲೇ ಅವಳ ಮನಸ್ಸೆಲ್ಲ ಏನೋ ಒಂದು ರೀತಿಯಾಯಿತು. ತಾರಕ್ ಈಗ ತನ್ನೊಂದಿಗೆ ಚೆನ್ನಾಗಿಯೇ ಇದ್ದರೂ ಏಕೆ ತನ್ನ ಮನಪೂರ್ವಕವಾಗಿ ಅವನನ್ನು ಸ್ವೀಕರಿಸಲು ಸಾಧ್ಯವಾಗುತ್ತಿಲ್ಲ? ತಾರಕ್ಗೆ ಹತ್ತಿರವಾಗಬೇಕು ಎಂದುಕೊಂಡ ಪ್ರತಿ ಬಾರಿಯೂ ಗತಕಾಲವು ಅವಳನ್ನು ಮುಂದಿನ ಹೆಜ್ಜೆ ಇಡಲು ಬಿಡುತ್ತಿಲ್ಲ. ಎಷ್ಟೇ ಮನವರಿಕೆ ಮಾಡಿಕೊಳ್ಳಬೇಕು ಎಂದುಕೊಂಡರೂ ತನ್ನ ಆತ್ಮಸಾಕ್ಷಿ ನಡೆದಿದ್ದನ್ನು ಒಪ್ಪಿಕೊಳ್ಳಲು ಬಿಡುತ್ತಿಲ್ಲ. ಹಾಗಂತ ತಾರಕ್ನಿಂದ ದೂರವಿರಬೇಕು ಎಂದರೂ ಮನಸ್ಸು ಅದಕ್ಕೂ ಒಪ್ಪುತ್ತಿಲ್ಲ. ಹೀಗೆ ಯೋಚನೆಯಲ್ಲಿಯೇ ಇದ್ದ ಸಾಹಿಗೆ ತಾರಕ್ ರೂಮ್ಗೆ ಬಂದಿರುವುದು ಕೂಡ ತಿಳಿಯಲಿಲ್ಲ. ತಾರಕ್ ಬರುವಷ್ಟರಲ್ಲಿ ತಲೆ ಹಿಡಿದುಕೊಂಡು ಕುಳಿತಿದ್ದ ಸಾಹಿಯನ್ನು ನೋಡಿ ಹತ್ತಿರಕ್ಕೆ ಹೋಗಿ ಹಣೆಯ ಮೇಲೆ ಕೈ ಇಡುತ್ತಾ, ಡಾರ್ಲಿಂಗ್, ಏನು ತಲೆನೋವಿದೆಯೇ ಎಂದು ಕೇಳಿದನು. ಸಾಹಿ ತಾರಕನ ಕರೆಯಿಂದ ತಕ್ಷಣ ಎಚ್ಚೆತ್ತುಕೊಂಡು ಅವನ ಕೈಯನ್ನು ಹಣೆಯ ಮೇಲಿಂದ ತೆಗೆದು ಪಕ್ಕಕ್ಕೆ ಸರಿಯಲು ಹೋದಳು. ತಾರಕ್ ಅವಳ ಕೈ ಹಿಡಿದು ನಿಲ್ಲಿಸುತ್ತಾ, ಏನು ಡಾರ್ಲಿಂಗ್, ಏನಾಯಿತು? ತಲೆನೋವಾ? ಡಾಕ್ಟರ್ಗೆ ಕಾಲ್ ಮಾಡಲೇ ಎಂದನು ಅವಳ ಕೆನ್ನೆಯ ಮೇಲೆ ಕೈ ಇಟ್ಟು ಪ್ರೀತಿಯಿಂದ ಸಾಹಿಯ ಮುಖವನ್ನು ನೋಡುತ್ತಾ. ಸಾಹಿ ತನ್ನನ್ನು ನೋಡಲು ಆಗದೆ ತಲೆ ತಿರುಗಿಸುತ್ತಾ, ಸ್ವಲ್ಪ ತಲೆನೋವಿದೆ, ಆದರೆ ಪರವಾಗಿಲ್ಲ, ಸ್ವಲ್ಪ ರೆಸ್ಟ್ ತೆಗೆದುಕೊಂಡರೆ ಸಾಕು, ಡಾಕ್ಟರ್ ಏನು ಅವಶ್ಯಕತೆ ಇಲ್ಲ ಎಂದಳು. ನನ್ನನ್ನು ನೋಡಬಾರದೆ ಡಾರ್ಲಿಂಗ್ ಎಂದನು ಅವಳ ಕಣ್ಣುಗಳಲ್ಲಿ ನೋಡಲು ಪ್ರಯತ್ನಿಸುತ್ತಾ. ಪ್ಲೀಸ್ ತಾರಕ್, ನನ್ನನ್ನು ಸ್ವಲ್ಪ ಹೊತ್ತು ಒಬ್ಬಳೇ ಬಿಟ್ಟು ಬಿಡಿ ಎಂದಳು ಸಾಹಿ ಮುಖಭಂಗದಿಂದ ಅಲ್ಲಿಂದ ಹೇಳುತ್ತಾ. ಇನ್ನು ತಾರಕ್ ಕೂಡ ಸ್ವಲ್ಪ ನೋವಿನಿಂದ ಅಲ್ಲಿಂದ ಬಾಲ್ಕನಿಗೆ ಹೋದರೆ ಸಾಹಿ ಫ್ರೆಶ್ ಆಗಲು ವಾಶ್ರೂಮ್ಗೆ ಹೋದಳು. ಸಾಹಿ ಫ್ರೆಶ್ ಆಗಿ ಬಂದರೂ ಕೂಡ ತಾರಕ್ ಬಾಲ್ಕನಿಯಲ್ಲಿಯೇ ಯೋಚಿಸುತ್ತಾ ಉಳಿದನು. ಸಾಹಿ ಡ್ರೆಸ್ಅಪ್ ಆಗಿ ಕ್ಯೂಟಿಯನ್ನು ನಿದ್ದೆಯಿಂದ ಎಬ್ಬಿಸುತ್ತಿದ್ದಾಗ ಆಗ ಹಿಂದೆ ತಿರುಗಿದ ತಾರಕ್ ರೂಮ್ಗೆ ಹೋಗಿ, ಡಾರ್ಲಿಂಗ್, ನೀನು ಕೆಳಗೆ ಹೋಗಿ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿ ಕಾಫಿ ಕುಡಿ, ಹೆಡ್ಏಕ್ ಕಡಿಮೆಯಾಗುತ್ತದೆ. ಕ್ಯೂಟಿಯನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದನು ತಾರಕ್. ಸಾಹಿತ್ಯ ತಾರಕನ ಕಡೆ ನೋಡುತ್ತಿದ್ದರೆ ನಾನು ನೋಡಿಕೊಳ್ಳುತ್ತೇನೆ ಎಂಬಂತೆ ಮತ್ತೊಮ್ಮೆ ಭರವಸೆ ನೀಡುತ್ತಾ ಕಣ್ಣು ಮಿಟುಕಿಸಿದನು. ಅವಳು ತಲೆನೋವು ಬಹಳ ಹೆಚ್ಚು ಇದ್ದುದರಿಂದ.
ಕೆಳಗೆ ಹೋದಳು ಸಾಹಿ. ಸಾಹಿ ಹೋದ ಮೇಲೆ ತಾರಕ್ ಸ್ವಲ್ಪ ಹೊತ್ತು ರಾತ್ರಿಯ ಸನ್ನಿವೇಶವನ್ನು ನೆನಪಿಸಿಕೊಂಡು ಯೋಚಿಸುತ್ತಾ ಸಾಹಿ ಅತ್ತಿದ್ದು ನೆನಪಾದ ಕೂಡಲೇ ತಾನು ಮಾಡಿದ ತಪ್ಪಿಗೆ ರಿಗ್ರೆಟ್ ಫೀಲ್ ಆಗುತ್ತಾ ಸಾಹಿಯನ್ನು ಆ ದಿನ ನಡೆದಿದ್ದರಿಂದ ಹೊರಗೆ ತರಬೇಕೆಂದು ಯೋಚಿಸುತ್ತಾ ಕುಳಿತನು. ಸ್ವಲ್ಪ ಸಮಯದ ನಂತರ ತನ್ನ ಫೋನ್ಗೆ ಬಂದ ನೋಟಿಫಿಕೇಷನ್ ಸೌಂಡ್ಗೆ ಪಕ್ಕದಲ್ಲೇ ಟೇಬಲ್ ಮೇಲಿದ್ದ ಫೋನ್ ತೆಗೆದುಕೊಂಡು ಓಪನ್ ಮಾಡಿ ನೋಡಿದರೆ ಮುಂದಿನ ವಾರ ಹೊಸ ಶೆಡ್ಯೂಲ್ಗಾಗಿ 15 ದಿನಗಳ ಫಾರಿನ್ ಟ್ರಿಪ್ಗೆ ಹೋಗಬೇಕಾಗಿದೆ ಎಂದು ಮೆಸೇಜ್. ಯಾವ ದೇಶ ಎಂದು ಇನ್ನೂ ಫೈನಲೈಸ್ ಆಗಿರಲಿಲ್ಲ. ಆ ಮೆಸೇಜ್ ನೋಡಿದ ಕೂಡಲೇ ತಾರಕ್ಗೆ ಏನೋ ಐಡಿಯಾ ಬಂದು ಓಕೆ ಎಂದು ಮೆಸೇಜ್ ಸೆಂಡ್ ಮಾಡಿ ಕ್ಯೂಟಿಯನ್ನು ನಿದ್ದೆಯಿಂದ ಎಬ್ಬಿಸಲು ಶುರು ಮಾಡಿದನು. ರಾತ್ರಿ ನೆಗಡಿ ಮಾಡಿದ್ದು ನೆನಪಾಗಿ ಒಮ್ಮೆ ಫೀವರ್ ಚೆಕ್ ಮಾಡಿ ಮೆಲ್ಲಗೆ ಅವಳನ್ನು ನಿದ್ದೆಯಿಂದ ಎಬ್ಬಿಸಿ ತಾರಕ್ನೇ ಹಾಟ್ ವಾಟರ್ನಿಂದ ಬ್ರಷ್ ಮಾಡಿಸಿ ಜಾಗರೂಕತೆಯಿಂದ ಸ್ನಾನ ಕೂಡ ಮಾಡಿಸಿ ಡ್ರೆಸ್ ಹಾಕಿ ಇನ್ನೂ ಸ್ವಲ್ಪ ನೆಗಡಿ ಇದ್ದಿದ್ದರಿಂದ ಮತ್ತೊಮ್ಮೆ ನೆಬ್ಯುಲೈಸರ್ ಹಾಕಿ ಅವಳ ಕೈಗೆ ಫೋನ್ ಕೊಟ್ಟು ತಾನು ಫ್ರೆಶ್ ಆಗಲು ಹೊರಟನು. ಕೆಳಗೆ ಸಾಹಿ ಕೆಳಗೆ ಹೋಗುವಷ್ಟರಲ್ಲಿ ಕೌಸಲ್ಯ, ಸುಮಿತ್ರಾ ಅವರು ಸೋಫಾದಲ್ಲಿ ಕುಳಿತು ಟೀ ಕುಡಿಯುತ್ತಾ ಮಾತನಾಡುತ್ತಿದ್ದರು. ಸಾಹಿ ಹೋಗಿ ಅವರ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಿದ್ದಂತೆ ಕೌಸಲ್ಯ ಅವರು ಕೆಲಸದವಳನ್ನು ಕರೆದು ಸಾಹಿಗಾಗಿ ಕಾಫಿ ತರಲು ಹೇಳಿದರು. ಡಲ್ ಆಗಿದ್ದ ಸಾಹಿಯ ಮುಖ ನೋಡಿದ ಸುಮಿತ್ರಾ, ಏನಾಯಿತು ಸಾಹಿ, ಹಾಗಿದ್ದೀಯಾ? ಕ್ಯೂಟಿಗೆ ಹೇಗಿದೆ? ನೆಗಡಿ ಕಡಿಮೆಯಾಯಿತೆ? ರಾತ್ರಿ ಏನಾದರೂ ನಿಮಗೆ ತೊಂದರೆ ಕೊಟ್ಟಳೆ ಎಂದು ಕೇಳಿದರು. ಹಾಂ, ಪರವಾಗಿಲ್ಲ ಅಮ್ಮ, ಅವಳಿಗೆ ಈಗ ಚೆನ್ನಾಗಿದೆ, ರಾತ್ರಿ ಕೂಡ ಏನೂ ತೊಂದರೆ ಕೊಟ್ಟಿಲ್ಲ ಎಂದು ಡಲ್ ಆಗಿಯೇ ಹೇಳಿದಳು. ಹಾಗಾದರೆ ಏಕೆ ಸಾಹಿ ನೀನು ಡಲ್ ಆಗಿದ್ದೀಯಾ? ಹೆಲ್ತ್ ಏನಾದರೂ ಪ್ರಾಬ್ಲಮ್ ಇದೆಯೇ ಎಂದು ಕೇಳಿದರು ಕೌಸಲ್ಯ. ಅದೇನಿಲ್ಲ ಆಂಟಿ, ಸ್ವಲ್ಪ ಹೆಡ್ ಏಕ್ ಇದೆ ಅಷ್ಟೇ ಎಂದಳು. ಕೌಸಲ್ಯ ಅವರು ತಕ್ಷಣ ಸಾಹಿಯ ಪಕ್ಕದಲ್ಲಿ ಕುಳಿತು ಅಯ್ಯೋ ಹೌದಾ ಎಂದು ತಲೆಯ ಮೇಲೆ ಕೈ ಹಾಕಿ ನೋಡುತ್ತಾ ಡಾಕ್ಟರ್ಗೆ ಕಾಲ್ ಮಾಡಲೇ ಎಂದರು. ಅಯ್ಯೋ ಪರವಾಗಿಲ್ಲ ಆಂಟಿ, ಸ್ವಲ್ಪ ರೆಸ್ಟ್ ತೆಗೆದುಕೊಂಡರೆ ಕಡಿಮೆಯಾಗುತ್ತದೆ, ಇಷ್ಟು ಚಿಕ್ಕ ವಿಷಯಕ್ಕೆ ಡಾಕ್ಟರ್ ಏಕೆ ಎಂದಳು. ಅದೇನಮ್ಮ ಹಾಗೆ ಹೇಳುತ್ತೀಯಾ, ಚಿಕ್ಕದೋ ದೊಡ್ಡದೋ ಡಾಕ್ಟರ್ ಹೇಳಿದರೆ ತಾನೇ ಗೊತ್ತಾಗುವುದು, ನಾವು ಹೇಗೆ ಹೇಳುತ್ತೇವೆ? ಇಷ್ಟಕ್ಕೂ ಅವನೆಲ್ಲಿ? ನಿನಗೆ ಹೆಡ್ ಏಕ್ ಇದ್ದರೆ ಡಾಕ್ಟರನ್ನು ಕರೆಯದೆ ಅವನೇನು ಮಾಡುತ್ತಿದ್ದಾನೆ ಎಂದು ತಾರಕ್ ಬಗ್ಗೆ ಕೇಳಿದರು ಕೌಸಲ್ಯ. ಮಗಳ ಮೇಲಿನ ಕೌಸಲ್ಯ ಅವರ ಪ್ರೀತಿಗೆ ಮನಸ್ಸಲ್ಲಿಯೇ ತುಂಬಿ ತುಳುಕಿದಳು ಸುಮಿತ್ರಾ.
ಇದನ್ನೇ ತಾನೇ ಸಾಹಿಯ ವಿಷಯದಲ್ಲಿ ಬಯಸಿದ್ದು. ಅದು ಈಗ ಕಣ್ಣ ಮುಂದೆ ಕಾಣುತ್ತಿದ್ದರೆ ಆಕೆಯ ಕಣ್ಣುಗಳು ಆನಂದದಿಂದ ತೇವವಾದವು. ಅಯ್ಯೋ, ತಾರಕ್ ಕೂಡ ಡಾಕ್ಟರ್ಗೆ ಫೋನ್ ಮಾಡುತ್ತೇನೆ ಎಂದೇ ಹೇಳಿದರು. ಆಂಟಿ, ನಾನೇ ಬೇಡವೆಂದು ಹೇಳಿದೆನು. ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಂಡರೆ ಕಡಿಮೆಯಾಗುವುದಕ್ಕೆ ಡಾಕ್ಟರ್ವರೆಗೆ ಏಕೆ? ಈವ್ನಿಂಗ್ವರೆಗೆ ಕಡಿಮೆಯಾಗದಿದ್ದರೆ ಆಗ ನೋಡೋಣ ಎಂದಳು. ಅಷ್ಟರಲ್ಲಿ ಕೆಲಸದವಳು ಕಾಫಿ ತಂದರೆ ಸಿಪ್ ಮಾಡುತ್ತಾ, ಹಾಗಾದರೆ ತಾರಕ್ ಏನು ಮಾಡುತ್ತಿದ್ದಾನೆ ಸಾಹಿ? ಇನ್ನೂ ಕೆಳಗೆ ಇಳಿದಿಲ್ಲ? ಕ್ಯೂಟಿ ಇನ್ನೂ ನಿದ್ದೆಯಿಂದ ಎದ್ದಿಲ್ಲವೇ ಅಂದರು. ತಾರಕ್ ಅವಳನ್ನು ಎಬ್ಬಿಸಿ ಫ್ರೆಶ್ ಮಾಡಿ ಕರೆದುಕೊಂಡು ಬರುತ್ತೇನೆ ಎಂದರು ಆಂಟಿ ಅಂದ್ಲು. ಅದೇನು ಅವರಿಗೆ ಅದೆಲ್ಲ ಹೇಗೆ ಗೊತ್ತು? ನನ್ನನ್ನು ಕರೆದಿದ್ದರೆ ನಾನು ಬಂದು ಕ್ಯೂಟಿಯನ್ನು ಕರೆದುಕೊಂಡು ಬರುತ್ತಿದ್ದೆ ತಾನೇ ಎಂದಳು ಸುಮಿತ್ರಾ. ಸರಿಯಾಗಿ ಆಗಲೇ ಲಿಫ್ಟಿಂದ ಹೊರಗೆ ಬಂದರು ತಾರಕ್ ಮತ್ತು ಕ್ಯೂಟಿ. ಅಮ್ಮಮ್ಮ, ನೀವೇನು ಯೋಚನೆ ಮಾಡಬೇಡಿ, ನಮ್ಮ ಡ್ಯಾಡಿನೇ ನನ್ನನ್ನು ರೆಡಿ ಮಾಡ್ತಾರೆ ನೋಡಿ ಎಂದು ತಾರಕನ ಮಡಿಲಿನಿಂದ ಇಳಿದು ತನ್ನ ಫ್ರಾಕ್ ತೋರಿಸಿದಳು ಕ್ಯೂಟಿ. ಹಬ್ಬ, ಸಾಕು ಸಂಭ್ರಮ ಎಂದು ಅವಳನ್ನು ಎತ್ತಿಕೊಂಡು, ಈಗ ನಿನಗೆ ಹೇಗಿದೆಯೇ, ನೆಗಡಿ ಕಡಿಮೆಯಾಯಿತೇ ಎಂದು ಕೇಳಿದರು ಕೌಸಲ್ಯ. ಕಡಿಮೆ ಆಯಿತು ಅಮ್ಮಮ್ಮ, ನೋಡು ನನಗೆ ಕೋಲ್ಡ್ ಬಂದಿಲ್ಲ ಎಂದಳು ಕ್ಯೂಟಿ. ಅಸಲಿಗೆ ಅಷ್ಟು ಹೊತ್ತು ನೀರಿನಲ್ಲಿ ಹೇಗೆ ಇದ್ದೆ ಎಂದು ಕ್ಯೂಟಿಯನ್ನು ಎತ್ತಿಕೊಂಡರು ಸುಮಿತ್ರಾ. ಹಾಟ್ ವಾಟರ್ ಚೆನ್ನಾಗಿತ್ತು, ಸ್ನಾನ ಮಾಡ್ತಿದ್ದೆ ಎಂದು ಹೇಳಿದಳು ಕ್ಯೂಟಿ. ಕ್ಯೂಟಿಯನ್ನು ಅವರಿಗೆ ಕೊಡುತ್ತಿದ್ದಂತೆಯೇ ತಾರಕ್ ಸಾಹಿಯ ಪಕ್ಕದಲ್ಲಿ ಕುಳಿತು, ಈಗ ಹೇಗಿದೆ ಡಾರ್ಲಿಂಗ್, ಸ್ವಲ್ಪ ರಿಲೀಫ್ ಇದೆಯೇ ಎಂದು ಕೇಳಿದನು. ಹಾಂ, ಸ್ವಲ್ಪ ಬೆಟರ್ ಎಂದು ತಾರಕ್ನಿಂದ ಸ್ವಲ್ಪ ದೂರ ಸರಿದಳು ಸಾಹಿ. ಸಾಹಿ ತನ್ನನ್ನು ಹಾಗೆ ದೂರವಿಡುತ್ತಿರುವುದು ತಾರಕ್ಗೆ ತುಂಬ ನೋವಾಯಿತು. ಏಕೆ ಎಂದು ಗೊತ್ತಿಲ್ಲ, ತನಗೆ ಸ್ವಂತದವಳು ದೂರವಾಗುತ್ತಿರುವ ಫೀಲಿಂಗ್ ಮನಸ್ಸನ್ನು ಕಲಕಿಬಿಡುತ್ತಿತ್ತು. ಆದರೆ ಅದನ್ನು ಹೊರಗೆ ತೋರಿಸದೆ, ಡಾರ್ಲಿಂಗ್, ಇವತ್ತು ನನ್ನ ಶೂಟ್ ಕ್ಯಾನ್ಸಲ್ ಮಾಡಿಕೊಳ್ಳಲೇ ಎಂದನು. ಸಾಹಿ, ಆಹಾ, ಅದೇನು ಬೇಡ ತಾರಕ್, ನೀವು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಂಡರೆ ಕಡಿಮೆಯಾಗುತ್ತದೆ ಎಂದಳು ತಲೆ ಬಗ್ಗಿಸಿಕೊಂಡು. ಸಾಹಿತ್ಯ ಬೇಕೆಂದೇ ತನ್ನನ್ನು ಅವಾಯ್ಡ್ ಮಾಡುತ್ತಿದ್ದಾಳೆಂದು ತಾರಕ್ಗೆ ಅರ್ಥವಾಯಿತು. ಆದರೆ ಅದನ್ನು ಮನಸ್ಸಿನಲ್ಲಿಯೇ ಅಡಗಿಸಿಟ್ಟು, ಸರಿ ಡಾರ್ಲಿಂಗ್, ಮೊದಲು ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ರೆಸ್ಟ್ ತೆಗೆದುಕೊಳ್ಳಿ ಎಂದು ಅವಳ ಕೈ ಹಿಡಿದು ಡೈನಿಂಗ್ ಟೇಬಲ್ ಹತ್ತಿರ ಕರೆದುಕೊಂಡು ಹೋದನು. ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡುತ್ತಿದ್ದರೆ ಕ್ಯೂಟಿಗೆ ತಿನ್ನಿಸುತ್ತಾ ತಾನೂ ತಿನ್ನುತ್ತಿದ್ದ ತಾರಕ್. ಕ್ಯೂಟಿ ತಿನ್ನುತ್ತಲೇ, ಡ್ಯಾಡಿ, ನಾನು ಇವತ್ತು ಶೂಟಿಂಗಿಗೆ ಬರ್ತೀನಿ ಎಂದಳು. ಸಾಹಿತ್ಯ ತಕ್ಷಣ, ನಿನ್ನೆ ಕ್ಯೂಟಿ ಮಾಡಿದ ತರಲೆ ನೆನಪಿಸಿಕೊಂಡು, ಏನೂ ಬೇಡ ಕ್ಯೂಟಿ, ಇವತ್ತು ನಾನು ಹೋಗುತ್ತಿಲ್ಲ. ಅಲ್ಲಿ ನಿಮ್ಮ ಡ್ಯಾಡಿಗೆ ಒಬ್ಬರಿಗೆ ನಿನ್ನನ್ನು ನೋಡಿಕೊಳ್ಳುವುದು ಕಷ್ಟವಾಗುತ್ತದೆ, ಆದ್ದರಿಂದ ನೀನೂ ಬೇಡ ಎಂದಳು. ನೋ, ನಾನು ಹೋಗ್ತೀನಿ ಎಂದಳು ಕ್ಯೂಟಿ. ಏಂಜಲ್, ನೀನು ಇವತ್ತು ಮನೆಯಲ್ಲಿ ಆಟವಾಡು, ನಾನು ಮನೆಗೆ ಬಂದ ಕೂಡಲೇ ನಾವು ನಿನ್ನೆಯಂತೆ ಹೊರಗೆ ಹೋಗೋಣ ಎಂದನು ತಾರಕ್. ಮತ್ತೆ ನನಗೆ ಐಸ್ ಕ್ರೀಮ್ ಕೊಡಿಸುತ್ತೀಯಾ ಅಂದ್ಲು. ಹೌದು, ತುಂಬ ಕೊಳ್ಳುತ್ತೇನೆ ಎಂದನು. ಹಾಗಾದರೆ ಓಕೆ ಎಂದಳು ಕ್ಯೂಟಿ. ತಾರಕ್ ಬ್ರೇಕ್ಫಾಸ್ಟ್ ಮಾಡಿ ಸಾಯಿಯ ಹತ್ತಿರಕ್ಕೆ ತೆಗೆದುಕೊಂಡು, ಡಾರ್ಲಿಂಗ್, ಚೆನ್ನಾಗಿ ರೆಸ್ಟ್ ತೆಗೆದುಕೋ, ಯಾವುದರ ಬಗ್ಗೆಯೂ ಯೋಚಿಸಬೇಡ. ನಡೆದಿದ್ದನ್ನು ನಾವು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಮತ್ತೊಮ್ಮೆ ಹಾಗೆ ಆಗದಂತೆ ನೋಡಿಕೊಳ್ಳಲು ಸಾಧ್ಯವಿದೆ. Please trust me, take care ಎಂದು ಹಣೆಯ ಮೇಲೆ ಮುತ್ತಿಟ್ಟು, ಹೋಗಿ ರೆಸ್ಟ್ ತೆಗೆದುಕೋ ಎಂದು ಹೇಳಿ, ಅವಶ್ಯಕತೆ ಇದ್ದರೆ ಲಂಚ್ ರೂಮಿಗೆ ತರಿಸಿಕೋ. ಕ್ಯೂಟಿಯನ್ನು ಮಮ್ಮಿಯವರು ನೋಡಿಕೊಳ್ಳುತ್ತಾರೆ, ನೀನೇನು ತೊಂದರೆ ಪಡಬೇಡ. ಒಂದು ವೇಳೆ ಹೆಡ್ ಏಕ್ ಹೆಚ್ಚಾಗಿದೆ ಎಂದು ಅನ್ನಿಸಿದರೆ ತಕ್ಷಣ ನನಗೆ ಫೋನ್ ಮಾಡು, ನಾನು ಡಾಕ್ಟರನ್ನು ಕರೆದುಕೊಂಡು ಬರುತ್ತೇನೆ ಎಂದು ಎಲ್ಲ ಜಾಗರೂಕತೆಗಳನ್ನು ಹೇಳುತ್ತಿದ್ದರೂ ಕೂಡ ಸಾಹಿ ಅವನೊಂದಿಗೆ ಒಂದು ಮಾತು ಕೂಡ ಮಾತನಾಡದೆ ಇರುತ್ತಿದ್ದರೆ ನೋವಿನಿಂದ ಆಕೆಯನ್ನು ನೋಡುತ್ತಾ ಕ್ಯೂಟಿಗೂ ಕೂಡ ಕಿಸ್ ಕೊಟ್ಟು ಬಾಯ್ ಹೇಳಿ ಹೊರಟು ಹೋದ ತಾರಕ್. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ನಲ್ಲಿ ನಮಗೆ ತಿಳಿಸ್ಕೊಡಿ. Thank you, thank you so much.